ಅತ್ತ ಕಡೆಯಿಂದ ಶ್ರೀಧರ್ ಹಸಿರು ನಿಶಾನೆ ತೋರಿಸಿದ. ಐದನೆಯ ಕೊಲೆಗೆ ಪೀಠಿಕೆ ಸಿದ್ಧವಾಗಿತ್ತು. ಈ ಮಧ್ಯೆ ಗುಂಡ್ಲುಪೇಟೆಯ ತಿಜೋರಿ ಒಡೆದ ಕೇಸು ನನ್ನ ಮೇಲಿತ್ತಲ್ಲ, ಅದು ಖುಲಾಸೆಯಾಗಿ ಹೋಗಿತ್ತು. ರವೀಂದ್ರ ಪ್ರಸಾದನನ್ನು ಆರೋಪಿ ಎನ್ನಲು ಆಧಾರಗಳಿಲ್ಲ. ಆತನ ಸಸ್ಪೆನ್ಷನ್ ಆಜ್ಞೆ ಹಿಂದಕ್ಕೆ ತೆಗೆದುಕೊಂಡು ಆತನಿಗೆ ಮತ್ತೆ ನೌಕರಿ ಕೊಡಬೇಕು ಎಂಬುದಾಗಿ ನ್ಯಾಯಾಲಯ ತೀರ್ಪು ನೀಡಿತ್ತು. ಮೊಟ್ಟ ಮೊದಲ ಬಾರಿಗೆ ನಾನು ಕಾನೂನಿನ ಹೋರಾಟದಲ್ಲಿ ಅಪರಾಧವೆಸಗಿಯೂ ಗೆಲುವು ಸಾಧಿಸಿದ್ದೆ. ಪಾತಕಿಯಾದವನು ಸ್ವಲ್ಪ ಬುದ್ಧಿವಂತನಾಗಿದ್ದರೆ ಸಾಕು, ಪೊಲೀಸರು ಕಾನೂನು ಎರಡನ್ನೂ ಗೆದ್ದು ಈಚೆಗೆ ಬರಬಹುದು ಎಂಬುದು ನನಗೆ ಮನವರಿಕೆಯಾಗಿತ್ತು. ಪೋಸ್ಟಲ್ ಇಲಾಖೆಯವರು ಮತ್ತೆ ನನ್ನನ್ನು ಗುಂಡ್ಲುಪೇಟೆ ಪೋಸ್ಟ್ ಆಫೀಸಿಗೆ ಪೋಸ್ಟಿಂಗ್ ಕೊಟ್ಟು ಕಳುಹಿಸಿದರು. ನನ್ನ ಸಸ್ಪೆನ್ಷನ್ ಕಾಲದ ಸಂಬಳವು ಕೈಗೆ ಬಂದಿತ್ತು. ಆದರೆ ಮನಸ್ಸು ಮತ್ತೆ ನೌಕರಿ ಮಾಡಲು ಅದೇಕೋ ಸಿದ್ಧವಾಗಲೇ ಇಲ್ಲ. ಪಾತಕ ಜಗತ್ತು ಅಭ್ಯಾಸವಾಗಿ ಹೋಗಿತ್ತು. ಕೊಲೆಗಳನ್ನು ಮಾಡದೆ ಇರಲಾರೆನೇನೋ ಎಂಬ ಸ್ಥಿತಿಗೆ ತಲುಪಿದ್ದೆ. ಹೀಗಾಗಿ ಯಾರ ಬುದ್ಧಿವಾದವನ್ನೂ ಕೇಳದೆ ನನ್ನ ಕೇಂದ್ರ ಸರ್ಕಾರಿ ನೌಕರಿಗೆ ರಾಜೀನಾಮೆ ಕೊಟ್ಟು ಬಿಟ್ಟಿದ್ದೆ. ಎಲ್ಲರನ್ನೂ ಮನೆಗೆ ಕಳಿಸಿ ಐದನೆಯ ಕೊಲೆ ಯಾರದಾಗಬೇಕು ಎಂಬ ಬಗ್ಗೆ ಯೋಚಿಸತೊಡಗಿದೆ. ಈ ಬಾರಿ ಕಾರ್ ಡ್ರೈವರನೇ ಕಣ್ಣ ಮುಂದೆ ಕದಲಿತ. ಬೇರೆ ದಾರಿಯೇ ಇರಲಿಲ್ಲ. ಏನಿಲ್ಲವೆಂದರೂ 1 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಯ ಸಮೇತ ಚಾರ್ಮಾಡಿ ಘಟ್ಟದಂತಹ ನಿರ್ಜನ ತಾಣದಲ್ಲಿ ನಮ್ಮ ಕೈಗೆ ಒಬ್ಬಂಟಿಯಾಗಿ ಸಿಗಬಲ್ಲ ಏಕೈಕ ವ್ಯಕ್ತಿ ಎಂದರೆ ಕಾರ್ ಡ್ರೈವರ್. ಈ ಬಾರಿಯೂ ಇನ್ನೊಬ್ಬ ಟ್ಯಾಕ್ಸಿ ಚಾಲಕನನ್ನೇ ಮುಗಿಸಲು ನಿರ್ಧರಿಸಿದೆ. ಆದರೆ ಅಷ್ಟೊಂದು ಕಷ್ಟಪಟ್ಟು ಕೊಲೆ ಮಾಡಿದ ಮೇಲೆ ಆ ಕಾರನ್ನು ಏನೂ ಮಾಡಲಾಗದೆ ನಡುರಸ್ತೆಯಲ್ಲಿ ಬಿಟ್ಟು ಬರುವ ಅನಿವಾರ್ಯತೆಗೆ ಏನು ಮಾಡಬೇಕು? ಹಾಗೆ ಬಿಟ್ಟು ಬರುವುದೇ ಆದರೆ ಆ ಸಂಪತ್ತಿಗೆ ಚಾಲಕನ ಕೊಲೆಯಾದರೂ ಏಕೆ ಮಾಡಬೇಕು?
ಇಲ್ಲ, ಈ ಬಾರಿ ಕಾರನ್ನು ರಸ್ತೆಯ ಪಾಲಿಗೆ ನೂಕಬೇಕಾಗಿಲ್ಲ ಎಂದು ತೀರ್ಮಾನಿಸಿದ್ದೆ. ಹಾಸನದ ಸುಬ್ಬಾರಾವ್ನ ಕಾರನ್ನು ಯಾರಿಗೋ ಮಾರಿ ಹಾಕಿ ನನ್ನ ಕೈಗೆ 15,000 ಕೊಟ್ಟ ಶಶಿ ಯಾವ ತಂತ್ರ ಉಪಯೋಗಿಸಿದ್ದ ಎಂಬುದನ್ನು ಸೂಕ್ಷ್ಮವಾಗಿ ನಾನು ಗಮನಿಸಿದ್ದೆ. ತಂತ್ರ ನಿಜಕ್ಕೂ ಅದ್ಭುತವಾಗಿತ್ತು, ಸುಲಭವಾಗಿಯೂ ಇತ್ತು. ಕೊಲೆ ಮಾಡಿ ಕದ್ದು ತಂದ ಅಂಬಾಸಿಡರ್ ಕಾರಿನ ಹೊರ ಸ್ವರೂಪ ಬದಲಿಸಲು ಅರ್ಧ ಗಂಟೆ ಸಾಕು. ನಂಬರ್ ಪ್ಲೇಟ್ ತಿದ್ದುವುದರಲ್ಲಿ ನಾನು ನಿಸ್ಸೀಮನಾಗಿ ಹೋಗಿದ್ದೆ. ಆದರೆ ನಂಬರ್ ಪ್ಲೇಟು ತಿದ್ದಿದ ಮೇಲೂ ಪೊಲೀಸರ ಕೈಗೆ ಸಿಕ್ಕು ಬೀಳುವ ಸಾಧ್ಯತೆಗಳಿರುತ್ತವೆ. ಏಕೆಂದರೆ ಒಂದು ಅಂಬಾಸಿಡರ್ ಕಾರಿಗೆ ಮೂರು ಕಡೆ ಅದರ ಬೇರೆ ಬೇರೆ ನಂಬರುಗಳಿರುತ್ತವೆ. ಮೊದಲನೆಯದು ಇಂಜಿನ್ ನಂಬರ್. ಕಾರಿನ ಬ್ಯಾನೆಟ್ ಎತ್ತಿದರೆ ಎದುರಿಗೆ ಇಂಜಿನ್ ಗೋಚರವಾಗುತ್ತದೆ. ಅದಕ್ಕೆ ಮುಖ ಮಾಡಿ ನಿಂತರೆ ನಮ್ಮ ಎಡಭಾಗದಲ್ಲಿ ಇಂಜಿನ್ನಿನ ಮೇಲೆ ಅದರ ನಂಬರ್ ನಮೂದಿತವಾಗಿರುತ್ತದೆ. ಎರಡನೆಯದು ಚಾಸಿ ನಂಬರ್. ಅದು ಕೂಡ ಕಾರಿನ ಬ್ಯಾನೆಟ್ ಎತ್ತಿದರೆ ಅದರ ಬಾಡಿಯ ಮೇಲೆ ಡ್ರೈವರ್ ಸೀಟಿಗೆ ನೇರವಾಗಿ ಎದುರುಗಡೆ ಚಾಸಿ ನಂಬರ್ ಮುದ್ರಿತವಾಗಿರುತ್ತದೆ. ಸರಿಯಾಗಿ ಅದೇ ಬ್ಯಾನೆಟ್ ಒಳಗಿನ ಬಲಭಾಗದಲ್ಲಿ ಮೂರನೆಯ ಗುರುತು ಮುದ್ರಿತವಾಗಿರುತ್ತದೆ. ಅದೊಂದು ಮೊನೋಗ್ರಾಮ್. ಅದರ ಮೇಲೆ AMBOHV ಅಂತ ಬರೆದಿರುತ್ತಾರೆ. ಹಾಗಂದರೆ ಅಂಬಾಸಿಡರ್ ಓವರ್ ಹೆಡ್ what ಅಂತ. ಆ ಮೊನೋಗ್ರಾಮ್ನ ಅಡಿಯಲ್ಲೇ ಸದರಿ ಕಾರಿನ ಇಂಜಿನ್ ನಂಬರ್ ಮತ್ತು ಚಾಸಿ ನಂಬರ್ಗಳೆರಡು ಮುದ್ರಿತವಾಗುತ್ತವೆ. ಈ ಮೂರೂ ಕಡೆಯ ಗುರುತುಗಳನ್ನು ಅಂದರೆ ನಂಬರುಗಳನ್ನು ಕಾರಿನ ಒಡೆಯನಲ್ಲಿರುವ ಅದರ ಡಾಕ್ಯುಮೆಂಟ್ಗಳಲ್ಲಿ ಸ್ಪಷ್ಟವಾಗಿ ನಮೂದಿಸಲಾಗಿರುತ್ತದೆ. ಈ ಮೂರನ್ನು ಬದಲಿಸದೆ ಕೇವಲ ನಂಬರ್ ಪ್ಲೇಟ್ ಬದಲಿಸಿಕೊಂಡು ಓಡಾಡಿದರೆ ಜೈಲು ಸೇರುವುದು ಗ್ಯಾರಂಟಿ. ಆದರೆ ಈ ಮೂರನ್ನು ಬದಲಿಸುವುದು ಹೇಗೆ? ತಕ್ಷಣ ನನ್ನ ಆಟೋಮೊಬೈಲ್ ಇಂಜಿನಿಯರಿಂಗ್ ಬುದ್ಧಿ ಕೆಲಸ ಮಾಡಿತ್ತು. ಮೊದಲು ಇಂಜಿನ್ ಮತ್ತು ಚಾಸಿ ನಂಬರುಗಳನ್ನು ಚಿಕ್ಕ ಸುತ್ತಿಗೆಯಲ್ಲಿ ತಟ್ಟಬೇಕು. ಪೇಟೆಯಲ್ಲಿ ನಂಬರುಗಳನ್ನು ಹೇಗೆ ಲೋಹದ ಮೇಲೆ ನಮೂದಿಸಲಿಕ್ಕೆಂದೇ ಬಳಸುವ ಪಂಚುಗಳು ಸಿಗುತ್ತವೆ. ಆ ಪಂಚುಗಳನ್ನು ತಂದಿಟ್ಟುಕೊಳ್ಳಬೇಕು. ಹೊಸದೇ ಒಂದು ಮೊನೋಗ್ರಾಮ್ ತಂದಿಟ್ಟುಕೊಳ್ಳಬೇಕು. ಕದ್ದು ತಂದ ಕಾರಿನ ಹಳೆಯ ನಂಬರುಗಳನ್ನು ತಟ್ಟಿ ಫೈಲ್ನಲ್ಲಿ ಉಜ್ಜಿ ಸಪಾಟು ಮಾಡಿದ ಮೇಲೆ ನನಗೆ ಬೇಕಾದ ನಂಬರುಗಳನ್ನು ಈ ಪಂಚ್ಗಳ ನೆರವಿನಿಂದ ಅತ್ಯಂತ ಮಟ್ಟಸವಾಗಿ ಎಚ್ಚರಿಕೆಯಿಂದ ಅವೇ ಜಾಗಗಳಲ್ಲಿ ಮಾಡಿಸಬೇಕು. ಹಾಗೆ ಮೂರೂ ಕಡೆಯ ನಂಬರುಗಳನ್ನು ಬದಲಾಯಿಸಿಬಿಟ್ಟರೆ ಕಾರಿನ ಸ್ವರೂಪವೇ ಬದಲಾಗಿ ಹೋಗುತ್ತದೆ. ಸತ್ತಿರುವ ಸುಬ್ಬಾರಾವ್ ಖುದ್ದಾಗಿ ಬಂದು ನಂಬರುಗಳನ್ನು ಗುರುತಿಸಲು ಯತ್ನಿಸಿದರೆ ಆತನೂ ಸೋಲುತ್ತಾನೆ. ಆದರೆ ಕೇವಲ ನಂಬರುಗಳನ್ನು ಬದಲಾಯಿಸಿದರೆ ಕಾರು ಬದಲಾಗುವುದಿಲ್ಲ. ಅದನ್ನು ಮಾರಲು ಹೋದಾಗ ಕಾರು ಕೊಳ್ಳುವವನು ಡಾಕ್ಯುಮೆಂಟ್ಗಳನ್ನು ಕೇಳುತ್ತಾನೆ. ಎಲ್ಲಾದರೂ ನಿಲ್ಲಿಸಿದಾಗ ಅನುಮಾನ ಬಂದರೆ ಪೊಲೀಸರು ಕೇಳುತ್ತಾರೆ, ನಿಮ್ಮಲ್ಲಿ ಡಾಕ್ಯುಮೆಂಟ್ ಇರದಿದ್ದರೆ ಆ ಗಾಡಿ ನಿಮ್ಮದಲ್ಲವೇ ಅಲ್ಲ. ಕಾರು ಕದಿಯುವ ಮುನ್ನ ಒಂದು ಡಾಕ್ಯುಮೆಂಟ್ ಸೃಷ್ಟಿಸಿಕೊಳ್ಳಬೇಕು. ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ, ಬೆಂಗಳೂರು, ಮೈಸೂರಿನಂತಹ ಊರುಗಳಲ್ಲಿ ಇಂತಹ ಡಾಕ್ಯುಮೆಂಟ್ಗಳು ಸೃಷ್ಟಿಯಾಗುತ್ತಲೇ ಇರುತ್ತವೆ. ತೀರಾ ಸರಳ ತಂತ್ರ. ಮೊದಲು ಒಂದು ಹಳೆಯ ಕಾರಿರುತ್ತದೆ. ಅದು ಅಪಘಾತಕ್ಕೆ ಈಡಾಗಿ ನುಜ್ಜುಗುಜ್ಜಾಗಿ ಬಿಡುತ್ತದೆ. ಕಾರಿನ ಮಾಲೀಕ ಅದನ್ನು ಒಯ್ದು ಯಾವುದೋ ಗುಜರಿಯವನಿಗೆ ಕೊಟ್ಟು ಬಿಡುತ್ತಾನೆ. ಜೊತೆಗೆ ಅದರ ಡಾಕ್ಯುಮೆಂಟನ್ನೂ ಕೊಟ್ಟು ಅದಕ್ಕೆ ಪ್ರತಿಯಾಗಿ 10-20 ಸಾವಿರ ಪಡೆದು ಕೈ ತೊಳೆದುಕೊಂಡು ಬಿಡುತ್ತಾನೆ. ಅಲ್ಲಿಗೆ ಆ ಕಾರಿಗೂ ಅವನಿಗೂ ನಂಟು ತಪ್ಪಿ ಹೋಗುತ್ತದೆ. ನಜ್ಜುಗುಜ್ಜಾದ ಕಾರು ಗುಜರಿ ಸೇರಿ ತೂಕಕ್ಕೆ ಹೋಗುತ್ತದೆ. ಡಾಕ್ಯುಮೆಂಟ್ ಮಾತ್ರ ನನ್ನಂಥವನ ಕೈ ಸೇರುತ್ತದೆ. ನಾನದನ್ನು 5-6 ಸಾವಿರ ಕೊಟ್ಟು ಗುಜರಿಯವನಿಂದ ಖರೀದಿಸುತ್ತೇನೆ. ಡಾಕ್ಯುಮೆಂಟ್ನಲ್ಲಿರುವ ಅಪಘಾತಕ್ಕೀಡಾದ ಕಾರಿನ ಇಂಜಿನ್ ಮತ್ತು ಚಾಸಿ ನಂಬರುಗಳನ್ನೇ ನಾಳೆ ಕದ್ದ ಕಾರಿನ ಮೂರೂ ಭಾಗಗಳಲ್ಲಿ ಪಂಚ್ಗಳ ಸಹಾಯದಿಂದ ಮುದ್ರಿಸಿಬಿಡುತ್ತೇನೆ. ಫಿನಿಶ್. ಕಾರಿನ ಸ್ವರೂಪವು ಬದಲಾಯಿತು. ಅದಕ್ಕೊಂದು ಅಸಲಿ ಡಾಕ್ಯುಮೆಂಟು ರೆಡಿಯಾಯಿತು. ಇನ್ನು ಅದನ್ನು ಮಾರುವುದು ಸುಲಭ. ಅದರಲ್ಲಿ ಕುಳಿತು ಓಡಾಡುವುದಕ್ಕೂ ಭಯವಿಲ್ಲ. ಅಂಥದ್ದೊಂದು ಡಾಕ್ಯುಮೆಂಟನ್ನು ನಾನು ಸಿದ್ಧಪಡಿಸಿಕೊಂಡೆ. ಈಗ ಕಾರು ಬೇಕಾಗಿತ್ತು. ಅದಕ್ಕಾಗಿ ಐದನೆಯ ಕೊಲೆಗೆ ಅಣಿಯಾಗತೊಡಗಿದೆ. ಅವತ್ತು 9 ಡಿಸೆಂಬರ್ 1983. ನಾನು, ಮಂಜ, ಉಷಾ ಮತ್ತು ಪ್ರೇಮ ಎಂದಿನಂತೆ ಅರಮನೆ ಆವರಣದೆದುರಿಗಿನ ಪಾರ್ಕಿನಲ್ಲಿ ಫ್ಲವರ್ ಶೋ ನಡೆಯುವ ಜಾಗದಲ್ಲಿ ಭೇಟಿಯಾದೆವು. ಎಲ್ಲರೂ ಒಂದೇ ಸಲ ಊರು ಬಿಟ್ಟರೆ ಅನುಮಾನ ಬರಬಹುದು ಅನ್ನಿಸಿತು. ಅಲ್ಲದೆ ಹಾಸನದ ಸುಬ್ಬಾರಾವ್ನ ಕೊಲೆಯ ನಂತರ ಯಾಕೋ ಪೊಲೀಸರಿಗೆ ನನ್ನ ಮೇಲೆ ಸಣ್ಣದೊಂದು ಗುಮಾನಿ ಪ್ರಾರಂಭವಾಗಿತ್ತು. ನಾನು ಅದಕ್ಕೇನೂ ಹೆದರಲಿಲ್ಲವಾದರೂ ಹೀಗೆ ಹುಡುಗಿಯರನ್ನು ಕರೆದುಕೊಂಡು ದಂಡು ದಂಡಾಗಿ ಹೊರಡುವುದು ಬೇಡವೆನ್ನಿಸಿತು. ಅಲ್ಲದೆ ಹಣವೂ ಹೆಚ್ಚಿರಲಿಲ್ಲ. ಪ್ರೇಮ ಮತ್ತು ಉಷಾ ಇಬ್ಬರನ್ನು ಕರೆದುಕೊಂಡು ಹೋದರೆ ಖರ್ಚು ಜಾಸ್ತಿ, ಇಬ್ಬರ ಪೈಕಿ ಒಬ್ಬರು ಬಂದರೆ ಸಾಕು ಅಂದೆ. ಉಷಾ ನಾನು ಬರ್ತೀನಿ ಅಂದಳು. ಈ ವಿವರಗಳನ್ನೆಲ್ಲ ಶಿವಮೊಗ್ಗೆಯ ಶ್ರೀಧರನಿಗೆ ರವಾನೆ ಮಾಡಲಾಗಿತ್ತು. ಅಂದು ನಿರ್ಧರಿಸಿದಂತೆ ಮಾರನೆಯ ದಿನ ಅಂದರೆ 10 ಡಿಸೆಂಬರ್ 1983ರಂದು ರಾತ್ರಿ ನಾನು ಏಕಾಂಗಿಯಾಗಿ ಬಸ್ಸೊಂದರಲ್ಲಿ ಬೆಂಗಳೂರಿಗೆ ಹೊರಡುವುದು ಎಂದಾಯಿತು. ರಾತ್ರಿ ನಾನು ಏಕಾಂಗಿಯಾಗಿ ಬಸ್ಸೊಂದರಲ್ಲಿ ಬೆಂಗಳೂರಿಗೆ ಹೊರಡುವುದು ಎಂದಾಯಿತು. ಮಾರನೆಯ ದಿನ ರಾತ್ರಿ ಉಷಾಳನ್ನು ಕರೆದುಕೊಂಡು ಮಂಜ ಶಿವಮೊಗ್ಗೆಗೆ ಹೊರಡುವುದು ಎಂದಾಯಿತು. ಮರುದಿನ ಅಂದರೆ 12ನೇ ತಾರೀಕು ನಾನು ಬೆಂಗಳೂರಿನಿಂದ ಹೊರಟು ಶಿವಮೊಗ್ಗೆಯಲ್ಲಿ ಇಡೀ ತಂಡವನ್ನು ಸೇರಿಕೊಳ್ಳುವುದು ಎಂದು ನಿರ್ಧರಿಸಲಾಯಿತು. ಹೀಗೆ ನಿರ್ಧರಿಸುವುದಕ್ಕೆ ಕಾರಣವೂ ಇತ್ತು. ನಿಮಗೆ ಆಶ್ಚರ್ಯವಾಗಬಹುದು. ಆ ಹೊತ್ತಿಗಾಗಲೇ 4 ಕೊಲೆಗಳನ್ನು ಮಾಡಿ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಕೈಯಿಟ್ಟು ಸಿಕ್ಕಿಬಿದ್ದು ಕಡೆಗೆ ಮತ್ತದೇ ನೌಕರಿ ವಾಪಸ್ಸು ಪಡೆದುಕೊಂಡು ರಾಜೀನಾಮೆ ನೀಡಿದ್ದ ನಾನು 11 ಡಿಸೆಂಬರ್ 1983ರಂದು ಬೆಂಗಳೂರಿನಲ್ಲಿ ನಡೆದ ಬ್ಯಾಂಕಿಂಗ್ BSRB ಪರೀಕ್ಷೆಗೆ ಹಾಜರಾಗಬೇಕಿತ್ತು. ಅದಕ್ಕಾಗಿ ನಾನು ಅರ್ಜಿ ಹಾಕಿಕೊಂಡಿದ್ದೆ. ರಿಟನ್ ಟೆಸ್ಟ್ಗೆ ಹಾಜರಾಗಲು ಕರೆಯೂ ಬಂದಿತ್ತು. ನೀವು ನಂಬಲಿಕ್ಕಿಲ್ಲ, ಇನ್ನೆರಡು ದಿನಗಳಲ್ಲಿ 5ನೆಯ ಕೊಲೆ ಮಾಡಲಿದ್ದು ನಾನು 11ನೇ ತಾರೀಕಿನಂದು ಅತ್ಯಂತ ಶ್ರದ್ಧೆಯಿಂದ ಪರೀಕ್ಷಾ ಕೇಂದ್ರದಲ್ಲಿ ಕುಳಿತು BSRB ಪರೀಕ್ಷೆಯನ್ನು ಮೊದಲಿಂದ ತುದಿಯ ತನಕ ಬರೆದೆ. ಮುಂದೆ ಕೆಲವೇ ತಿಂಗಳುಗಳಲ್ಲಿ ನಮ್ಮ ತಂಡ ಸಿಕ್ಕಿ ಬೀಳದೇ ಇದ್ದಿದ್ದರೆ ನಾನು ಲಕ್ಷಣವಾಗಿ ಬ್ಯಾಂಕ್ ಉದ್ಯೋಗಿಯೂ ಆಗಿಬಿಡುತ್ತಿದ್ದೆ. ಆಮೇಲೆ ಏನೇನು ಕಾದಿರುತ್ತಿತ್ತೋ, ಸುಟ್ಕೇಸಿನಲ್ಲಿ ಕೋಟಾ ಕಾರಿನ ನಂಬರ್ ಪ್ಲೇಟುಗಳು, ಸುತ್ತಿಗೆ, ನಂಬರ್ ಪಂಚ್ಗಳು, ಸೈನೈಡು, ಒಂದು ಮೊನಚಾದ ಚೂರಿ, ನೈಲಾನ್ ಹಗ್ಗ ಎಲ್ಲವನ್ನೂ ಇಟ್ಟುಕೊಂಡೆ. ಅದನ್ನು ಪರೀಕ್ಷಾ ಕೇಂದ್ರದ ಬಾಗಿಲಲ್ಲಿಟ್ಟು ಒಳಗೆ ಕುಳಿತು ಪರೀಕ್ಷೆ ಬರೆದು ಮುಗಿಸಿದೆ. ಮರುದಿನ ಅಂದರೆ 12ನೇ ತಾರೀಕು ಮುಂಜಾನೆ ಶಿವಮೊಗ್ಗದ ವಾಸವಿ ಲಾಡ್ಜ್ನಲ್ಲಿ ನನಗಾಗಿ ಹಂತಕ ತಂಡ ಕಾಯುತ್ತಲಿತ್ತು. ಈಗಲೂ ನಾವು ನಾಲ್ಕು ಜನರೇ ಇದ್ದೆವು. ಆದರೆ ಛಲ ಡ್ರಾಪ್ ಆಗಿದ್ದ. ಅವನ ಜಾಗದಲ್ಲಿ ಮೊನಚು ಕಣ್ಣಿನ ಹುಡುಗಿ ಉಷಾ ಹಾಜರಾಗಿದ್ದಳು. ನಡೆಯಲಿರುವ ಪಾತಕಕ್ಕೆ ಭಾಗಿಯಾಗಲು ನೇರವಾಗಿ ಶಿವಮೊಗ್ಗದಿಂದ ಹೊರಟು ಮಂಗಳೂರು ಸೇರಿದರೆ ಅನುಮಾನ ಬಂದಿತೆನ್ನಿಸಿ ಶಿವಮೊಗ್ಗದಿಂದ ದಾವಣಗೆರೆಗೆ ಹೋದೆವು. ಅಲ್ಲೇ ಒಂದು ಟ್ಯಾಕ್ಸಿ ಮಾತಾಡಿಕೊಳ್ಳಬಹುದಿತ್ತು. ಆದರೆ ದಾವಣಗೆರೆಯಿಂದ ಚಾರ್ಮಾಡಿಗೆ ದೂರದ ಹಾದಿ. ಮತ್ತೆ ಅದೇ ಸುಬ್ಬಾರಾವ್ನ ಮೇಲೆ ಬೆಳೆದಂತಹುದೇ ಮಮಕಾರ ಇವನ ಮೇಲೂ ಬೆಳೆಯುತ್ತದೆ. ಕೊಲೆಯ ಮುಹೂರ್ತ ಸುಮ್ಮನೆ ಮುಂದಕ್ಕೆ ಹೋಗುತ್ತದೆ. ಸೆಂಟಿಮೆಂಟುಗಳ ಸಹವಾಸವೇ ಬೇಡ. ಹಾಗಂದುಕೊಂಡೇ ನೇರವಾಗಿ ಮಂಗಳೂರಿಗೆ ಹೊರಟು ಹೋದೆವು. ಮಂಗಳೂರಿನ ಹಂಪನಕಟ್ಟಾದಲ್ಲಿ ಸರಿಯಾದ ಕಾರನ್ನೇ ಹುಡುಕಿದೆವು. ಈ ಬಾರಿ ಡ್ರೈವರ್ ಹೇಗಿದ್ದಾನೆಂಬುದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಅವನು ಹೇಗಿದ್ದರೂ ಸರಿ, ಸಂಭಾಳಿಸಲು ಮೂವರು ಗಂಡಸರಿದ್ದೇವೆ, ನೆರವಿಗೆ ಉಷಾ ಇದ್ದಾಳೆ. ಆದರೆ ಕಾರು ಚೆನ್ನಾಗಿರಬೇಕು, ಮಾರಿದರೆ ಕೈತುಂಬಾ ಹಣ ಬರಬೇಕು, ಗೋವೆಗೆ ಹೋಗಿ ರಿವಾಲ್ವಾರು ತರುವಷ್ಟು. ನಮ್ಮ ಕಣ್ಣಿಗೆ ಬಿದ್ದಿದ್ದು ಮಾರ್ಕ್ ಫ್ಲೋರ್ ಬಿಳಿ ಅಂಬಾಸಿಡರ್ ಕಾರು. ಅದರ ಸಂಖ್ಯೆ CNG 5687. ನಿಜಕ್ಕೂ ಕಾರು ಮುದ್ದಾಗಿತ್ತು. ಡ್ರೈವರ್ ಕೂಡ ದೃಢವಾಗಿಯೇ ಇದ್ದ. 6 ಅಡಿ ಎತ್ತರದ ಆಜಾನುಬಾಹು. ನೀಲಯ್ಯ ದೇವಾಡಿಗ ಅಂತ ಆತನ ಹೆಸರು. ಮಧ್ಯವಯಸ್ಕ ಮನುಷ್ಯ. ಮಂಗಳೂರಿನಿಂದ ಹೊರಟಾಗ ಹಿಂದಿನ ಸೀಟಿನಲ್ಲಿ ಉಷಾ, ಅವಳ ಪಕ್ಕದಲ್ಲಿ ನಾನು, ನನ್ನ ಪಕ್ಕದಲ್ಲಿ ಮಂಜ, ಮುಂದಿನ ಸೀಟಿನಲ್ಲಿ ಶ್ರೀಧರ್, ಡ್ರೈವರ್ ಪಕ್ಕದಲ್ಲಿ ಕುಳಿತಿದ್ದ. ನೀಲಯ್ಯನಿಗೆ ನಾನು ಮತ್ತು ಉಷಾ ದಂಪತಿಗಳೆಂದೇ ಪರಿಚಿತರಾಗಿದ್ದೆವು. ಕಾರು ಧರ್ಮಸ್ಥಳದೆಡೆಗೆ ಕದಲಿತು. ಅಲ್ಲಿಂದ ಮುಂದಕ್ಕೆ ಕೆಲವೇ ಮೈಲುಗಳ ದೂರದಲ್ಲಿ ಚಾರ್ಮಾಡಿ. ಧರ್ಮಸ್ಥಳದಲ್ಲಿ ನೀಲಯ್ಯ ದೇವಾಡಿಗನನ್ನು ಹೇಗೆ ಮುಗಿಸಬೇಕೆಂಬ ಬಗ್ಗೆ ನಾವು ನಾಲ್ಕೂ ಜನ ಆಗಲೇ ಮಾತನಾಡಿ ತೀರ್ಮಾನ ತೆಗೆದುಕೊಂಡಿದ್ದೆವು. ಸುಬ್ಬಾರಾವ್ನನ್ನು ಕೊಂದ ಹಾಗೆಯೇ ಹಿಂದಿನ ಸೀಟಿನಿಂದ ಹಗ್ಗ ಬಿಗಿದು ಸಾಯಿಸಿಬಿಡಬೇಕು. ಸುಮ್ಮನೆ ಚೂರಿ ಚಾಕು ಬಳಸುವುದು ಬೇಡ, ಕಾರೆಲ್ಲ ರಕ್ತವಾಗಿ ಬಿಡುತ್ತದೆ. ಆಮೇಲೆ ಅದೊಂದು ಫಜೀತಿ ಅಕ್ಕ ಪಕ್ಕದಲ್ಲಿದ್ದವರ ಬಟ್ಟೆಗಳಿಗೂ ಸಿಡಿಯುತ್ತದೆ. ಅದೆಲ್ಲ ರಗಳೆ ಬೇಡ. ಹಿಂದಿನ ಸೀಟಿನ ಮಂಜ ಹೇಗಿದ್ದರೂ ಪಳಗಿದ ರಿಂಗ್ ಮಾಸ್ಟರ್ ಆಗಿ ಬಿಟ್ಟಿದ್ದ. ಸರಿಯಾಗಿ ಕೊರಳಿಗೆ ಹಾಕಿ ಹಿಂದಿನಿಂದ ಎಳೆದು ಬಿಟ್ಟರೆ ಕ್ಷಣಾರ್ಧದಲ್ಲಿ ಪ್ರಾಣ ಹೋಗಿಬಿಡುತ್ತದೆ.
ಹಾಗೆ ಮಾಡುವುದೆಂದೇ ತೀರ್ಮಾನ ತೆಗೆದುಕೊಂಡಿದ್ದೆವು. ಕಾರು ಧರ್ಮಸ್ಥಳದಿಂದ ಹೊರಟಾಗ ನಾನು, ಉಷಾ ಮತ್ತು ಮಂಜ ಹಿಂದಿನ ಸೀಟಿನಲ್ಲಿ ಕುಳಿತಿದ್ದೆವಲ್ಲ. ಸ್ವಲ್ಪ ದೂರ ಹೋಗುತ್ತಿದ್ದಂತೆಯೇ ನಾನು ಯಥಾಪ್ರಕಾರ ತಂತ್ರ ಆರಂಭಿಸಿದೆ. ಡ್ರೈವಿಂಗ್ ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲೂ ಘಾಟ್ ಸೆಕ್ಷನ್ನಿನಲ್ಲಿ ಕಾರು ಓಡಿಸುವ ಮಜವೇ ಬೇರೆ. ನೀವು ದಿನಾ ಓಡಿಸೋರು, ಇವತ್ತೊಂದು ರಾತ್ರಿ ಆರಾಮಾಗಿ ಪಕ್ಕದ ಸೀಟಲ್ಲಿ ಕೂತು ಬಿಡಿ, ನಾನು ಓಡಿಸ್ತೀನಿ ಅಂದೆ. ನೀಲಯ್ಯ ದೇವಾಡಿಗ ಉಜಿರೆಗೆ ಸ್ವಲ್ಪ ಸಮೀಪದಲ್ಲಿ ಕಾರು ನಿಲ್ಲಿಸಿ ಏನೂ ಅರಿಯದ ಕುರಿಯಂತೆ ಡ್ರೈವರ್ ಸೀಟಿನಿಂದ ಕೆಳಕ್ಕಿಳಿದ. ಇನ್ನು ಕೆಲವೇ ನಿಮಿಷಗಳೊಳಗಾಗಿ ತನ್ನ ಪ್ರಾಣ ಹೋಗಲಿದೆ ಎಂಬ ಯಾವ ಚಿಕ್ಕ ಕಲ್ಪನೆಯೂ ಅವನಿಗಿರಲಿಲ್ಲ. ಆದರೆ ನೀಲಯ್ಯ ದೇವಾಡಿಗ ಡ್ರೈವಿಂಗ್ ಸೀಟಿನಿಂದ ಇಳಿದು ಬಂದು ಎಡಗಡೆಯ ಸೀಟಿನಲ್ಲಿದ್ದ ಶ್ರೀಧರ್ನನ್ನು ಹಿಂದಿನ ಸೀಟಿಗೆ ಕಳಿಸಿ ತನ್ನ ಅಜಾನುಬಾಹು ದೇಹವನ್ನು ಮುದುರಿಕೊಂಡು ಕಾರಿನೊಳಕ್ಕೆ ಕುಳಿತುಕೊಳ್ಳುತ್ತಿದ್ದಾಗ ಆಗ ಗಮನಿಸಿದೆ, ನೀಲಯ್ಯ ದೇವಾಡಿಗ ಎಷ್ಟು ಎತ್ತರಕ್ಕಿದ್ದಾನೆ, ಅವನ ತಲೆ ಕಾರಿನ ಟಾಪ್ ತಗಲುತ್ತಿದೆ. ಸಣ್ಣ ಏಟಿಗೆ ಸಾಯುವ ಜೀವವಲ್ಲ. ಹಿಂದೆ ಕುಳಿತ ಮಂಜ ಮತ್ತು ಶ್ರೀಧರ್ ಇವನ ಕೊರಳಿಗೆ ಕುಣಿಕೆ ಹಾಕಿ ಹಗ್ಗ ಎಳೆಯುವುದರಲ್ಲಿ ಸ್ವಲ್ಪ ಅಜಾಗರೂಕರಾದರೂ ಪರಿಸ್ಥಿತಿ ಬಿಗಡಾಯಿಸುತ್ತದೆ. ಇಬ್ಬರೂ ಅನುಭವಿಗಳೇ. ಆದರೂ ಈ ದೈತ್ಯದೇಹಿಯನ್ನು ಯಾವುದೇ ಎಡವಟ್ಟಾಗದಂತೆ ಮುಗಿಸಬಲ್ಲರೇ? ನನ್ನಲ್ಲಿ ಸಣ್ಣಗೆ ಅನುಮಾನ ಶುರುವಾಯಿತು. ನಿಧಾನವಾಗಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಮುಂದಕ್ಕೆ ಹೊರಟೆ. ಅದೇಕೆ ಹಾಗೆ ಕೇಳಬೇಕೆಂದೆನಿಸಿತೋ ಇವತ್ತಿಗೂ ಗೊತ್ತಿಲ್ಲ. ಆದರೆ ಕೇಳಿಬಿಟ್ಟೆ. ಹಂತಕರ ಕಿವಿ ಚುರುಕಾದವು. ದೇವಾಡಿಗರೇ, ಈ ವಯಸ್ಸಿನಲ್ಲೂ ನೀವು ತುಂಬ ಆಕ್ಟಿವ್ ಆಗಿದ್ದೀರಲ್ಲ, ಹೇಗೆ? ಆ ಪ್ರಶ್ನೆ ಕೇಳದೆ ಹೋಗಿದ್ದಿದ್ದರೆ ಮತ್ತು ಅದಕ್ಕೆ ನೀಲಯ್ಯ ದೇವಾಡಿಗ ಆ ಉತ್ತರ ಕೊಡದೇ ಹೋಗಿದ್ದಿದ್ದರೆ ನನ್ನ ಬದುಕಿನ ಐದನೆಯ ಕೊಲೆಯನ್ನು ಅಷ್ಟು ಸುಸೂತ್ರವಾಗಿಯಂತೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ದೇವಾಡಿಗನನ್ನು ನಾನು ಆ ಪ್ರಶ್ನೆ ಕೇಳಿದ ಕೂಡಲೇ ಹಿಂದಿನ ಸೀಟಿನಲ್ಲಿದ್ದ ಹಂತಕರ ಕಿವಿಗಳು ಚುರುಕಾದವು, ಕಣ್ಣು ಕಿರಿದಾದವು.